ಓಕೆ, ಈಗ ದರ್ಶನ್ ಅವರು ನಿಮ್ಮ ಚಾ ಅಂಗಡಿನಲ್ಲಿ ಚಾಟ್ಸ್ ತಿನ್ಬೇಕು ಅಂತ ಒಂದು ಆಸೆ ವ್ಯಕ್ತಪಡಿಸಿದ್ದಾರೆ. ನಾನು ಹೋಗ್ತೀನಿ, ಯಾವತ್ತು ಹೋಗ್ತೀನಿ ಗೊತ್ತಿಲ್ಲ, ಹೋಗ್ಬೇಕಲ್ಲಿಗೆ ಅಂತ ಒಂದು ಇಂಟರ್ವ್ಯೂನಲ್ಲಿ ಮಾತಾಡಿದ್ದಾರೆ.
ಓಕೆ,
ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಹೌದು ಸರ್. ಒಂದನೇದು ಅವ್ರು ಹೇಳಿದಾರಲ್ಲ, ಅದು ನಮ್ಗೆ ತುಂಬ ಹೆಮ್ಮೆ ವಿಷಯ, ತುಂಬ ಖುಷಿ. ಯಾಕಂದರೆ ಸಣ್ಣದೊಂದು ಪುಟಾಣಿ ಪಾನಿಪುರಿ ಗಾಡಿನ ಅವ್ರು ಗುರುತಿಸಿದ್ದಾರೆ, ಅದು ಸಂತೋಷದ ವಿಷಯ.
ಹ್ಮ್ ಹ್ಮ್
ಆಮೇಲೆ ಅವ್ರು ನಮ್ಮ ಅಂಗಡಿಗೆ ಬರ್ತಾರಂದರೆ ಅದು ಅದು ಹೇಳೋಕ್ಕಾಗಲ್ಲ ಸರ್, ವರ್ಡ್ಗಳಿಲ್ಲ, ಅಂಥ ಖುಷಿ ಸರ್ ಅದು.
ಹ್ಮ್
ಅವ್ರು ಬರಲಿ ಸರ್, ನಮ್ಮ ಆಸೆ ಖುಷಿ ಅದೇ ಸರ್, ಬರಲಿ, ಯಾವತ್ತು ಬರ್ತಾರೋ ಬರಲಿ ಸರ್, ಬರುವಿಕೆಗೆ ಕಾಯ್ತಾ ಇದ್ದೀವಿ.
ಈಗ ದರ್ಶನ್ ಅವ್ರನ್ನ ನೀವು ಯಾವಾಗ ಭೇಟಿ ಆಗಿದ್ರಾ ಇದಕ್ಕಿಂತ ಮೊದಲು?
ಯಾವತ್ತೂ ಭೇಟಿಯಾಗಿಲ್ಲ ಸರ್ ಇಲ್ಲಿವರೆಗೆ, ಆದ್ರೂ ಭೇಟಿಯಾಗಿಲ್ಲ ಸರ್,
ಹ್ಮ್ ಹ್ಮ್ ಭೇಟಿ ಆಗಿಲ್ಲ.
ಇಲ್ಲ ಸರ್.
ಅಂದ್ರೆ ದರ್ಶನ್ ಅವರ ದೊಡ್ಡ ಫ್ಯಾನ್ ನೀವು.
ನಾವು ಅಭಿಮಾನಿಗಳು ಸರ್, ಕನ್ನಡ ಚಿತ್ರರಂಗದ ಎಲ್ಲ ಅಭಿಮಾನಿಗಳು ಸರ್.
ಹ್ಮ್ ಹ್ಮ್
ದರ್ಶನ್ ಅವ್ರಿಗೆ ಒಂದು ಮೆಟ್ಟಕ್ಕೆ ಜಾಸ್ತಿ, ದರ್ಶನ್ ಸರು, ಪುನೀತ್ ಸರ್ ಎಲ್ರಿಗೂ ತುಂಬ ಅಭಿಮಾನಿ ಸರ್.
ಹ್ಮ್ ಯಾವೆಲ್ಲ ಚಿತ್ರಗಳನ್ನು ನೋಡಿದಿರಾ ದರ್ಶನ್?
ಸರ್ ನಾನು ಅವ್ರದ್ದು ಸಾರಥಿ ಪಿಕ್ಚರಿಂದನೂ ಅವ್ರಿಗೆ ಫಿದಾ ಆಗಿಬಿಟ್ಟಿದ್ದೇನೆ, ಅವತ್ತಿಂದನೂ ಚೆನ್ನಾಗಿ ನೋಡ್ತಾ ಇದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್
ಎಲ್ಲ ಪಿಕ್ಚರ್ನು ಟಾಕೀಸ್ಗೆ ಹೋಗೇ ನೋಡೋದು, ಬಟ್ ಸ್ಟಾರ್ಟಿಂಗಲ್ಲಿ ನಮ್ಮ ಕೈಲಿ ಅಡ್ಡಾಡೋಕ್ಕಾಗಲ್ವಲ್ಲ, ಒಂದು ಸ್ವಲ್ಪ ಒಂದು ವಾರ ಹತ್ತು ದಿನ ಆದಮೇಲೆ ಹೋಗಿ ನೋಡ್ತೀನಿ ಸರ್.
ಹ್ಮ್
ಕನ್ನಡ ಪಿಕ್ಚರ್ ಅಲ್ಲೇ ಟಾಕೀಸಲ್ಲೇ ನೋಡೋದು ಸರ್.
ಹ್ಮ್ ಹ್ಮ್ ಅಲ್ಲ, ಈಗ ನೀವು ಹ್ಯಾಂಡಿಕ್ಯಾಪ್ಟ್ ಅಂತ ಗೊತ್ತಾಯ್ತು, ನೀವು ಮೊದ್ಲಿಂದಾನು ಹ್ಯಾಂಡಿಕ್ಯಾಪ್ಟಾ?
ಆನ್ ಬರ್ತದೆ ಸರ್, ಹುಟ್ಟಿದ ತಕ್ಷಣವೇ ಬರ್ತದೆ ಸರ್.
ಅಲ್ಲ, ನೀವು ಹ್ಯಾಂಡಿಕ್ಯಾಪ್ಟ್ ಅಂದ್ರೆ ಈಗ ತುಂಬಾ ಜನ ಈಗ ಇವತ್ತಿನ ಯುವಕರು ಅಂದ್ರೆ ನಮ್ಗೆ ಕೆಲಸ ಸಿಗ್ಲಿಲ್ಲ, ನನಗೆ ಸರ್ಕಾರ ಜಾಬ್ ಕೊಡ್ಲಿಲ್ಲ ಅಂತ ಕೆಲವೊಂದು ಅವರ ಒಂದು ಜವಾಬ್ದಾರಿನ ಬೇರೆ ಮೇಲೆ ಹಾಕ್ತಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು? ಒಂದು ಇನ್ಸ್ಪಿರೇಷನ್ ನೀವು.
<laughs> ಸರ್ ಹ್ಯಾಂಡಿಕ್ಯಾಪ್ಟ್ ಅನ್ನೋದು ನಾವು ಅನ್ಕೊಂಬಿಟ್ರೆ ಹ್ಯಾಂಡಿಕ್ಯಾಪ್ಟು ಸರ್, ನಾವು ಅನ್ಕೊಂಡಿಲ್ಲ ಅಂದರೆ ಹ್ಯಾಂಡಿಕ್ಯಾಪ್ಟು.
ಹ್ಮ್
ಮನ್ಸೊಳಗಡೆ ನಾನು ಹ್ಯಾಂಡಿಕ್ಯಾಪ್ಟ್ ಅಂತ ಇಲ್ಲಿವರೆಗೆ ಅನ್ಕೊಂಡೇ ಇಲ್ಲ.
ಹ್ಮ್
ನನಗೆ ಏನೇನು ಮಾಡ್ಬೇಕು ಅನಿಸ್ತದೆ ನಾನೆಲ್ಲ ಮಾಡ್ತಾನೇ ಇದ್ದೀನಿ.
ಹ್ಮ್ ಹ್ಮ್
ನನಗೆ ಇಂಥದ್ದು ಮಾಡ್ಬೇಕು, ಇದು ಕ್ರಿಕೆಟ್ ಆಡ್ಬೇಕು ಕ್ರಿಕೆಟ್, ಗಾಡಿ ಓಡಿಸ್ಬೇಕಾ ಗಾಡಿ ಓಡಿಸ್ಬೇಕು, ಎಲ್ಲ ಮಾಡ್ತಾಯಿದ್ದೀನಿ ಸರ್ ನಾನು ಆ ಥರನೇ.
ಹ್ಮ್ ಹ್ಮ್
ಅದು ನಾವು ಮಾಡ್ಬೇಕು ಸರ್, ಕೆಲಸನ ಮಾಡ್ತೀವಿ ಅಂತ ಡಿಸೈಡ್ ಮಾಡಿದ ಮೇಲೆ ಎರಡೇ ಆಪ್ಷನು, ಒಂದು ಗೆಲ್ತೀವಿ ಇಲ್ಲ ಒಂದು ಸೋಲ್ತೀವಿ ಅಷ್ಟೇ.
ಹ್ಮ್
ಗೆದ್ದರೆ ಇತಿಹಾಸ, ಸೋತ್ರೆ ಅನುಭೋಗ, ಎರಡೇ ವಿಷಯ ಅಷ್ಟೇ ಸರ್.
ಅಂದ್ರೆ ಇವತ್ತಿನ ಯುವಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಈಗ ಕೆಲಸ ಇಲ್ಲ ಅಂತ.
ಸರ್ ಇವತ್ತಿನ ಯುವಕರಿಗೆ ಅಂತಲ್ಲ ಸರ್, ಯಾರಾದ್ರೂ ಅಷ್ಟೇ ಸರ್. ಕೆಲಸ ನಾವು ಎಜುಕೇಷನ್ ಮಾಡಿದ್ಮೇಲೆ ಕೆಲಸ ಸಿಗ್ಬೇಕಂತ ಏನು ರೂಲ್ಸ್ ಏನಿಲ್ಲ ಸರ್, ಯಾರೂ ರೂಲ್ಸು ಕೊಟ್ಟಿಲ್ಲ ಏನಿಲ್ಲ.
ಹ್ಮ್
ನಾವೇ ಹುಡ್ಕೋಬೇಕು ಸರ್, ಇಲ್ಲ ನಾವೇ ಓನ್ ಕ್ರಿಯೇಟ್ ಮಾಡ್ಕೋಬೇಕಷ್ಟೇ.
ಹ್ಮ್ ಹ್ಮ್
ನಾವೇನೋ ಸ್ವಂತ ಬಿಸ್ನೆಸ್ ಮಾಡಿದರೆ ನಮ್ಮಿಂದ ನಾಲ್ಕೈದು ಜನಕ್ಕೆ ಕೆಲಸ ಸಿಗುತ್ತಲ್ಲ ಸರ್, ಅಲ್ವಾ?
ಹ್ಮ್
ಒಬ್ರು ಕೆಲಸ ಕೊಟ್ರು ಅದು ಹೆಮ್ಮೆ ವಿಷಯನೇ, ಒಬ್ರು ಕೆಲಸ ಕೊಡೋದು ತಮಾಷೆ ವಿಷಯ ಅಲ್ಲ ಸರ್.
ಹ್ಮ್ ಹ್ಮ್ ಈಗ ಎಷ್ಟು ವರ್ಷ ಆಯ್ತು ನೀವು ಅಂಗಡಿ ಹಾಕಿ?
ಆಯ್ತು ಸರ್, ಇದು ಮೂರು ವರ್ಷ ಆಯಿತು ಸರ್ ಓಪನ್ ಆಗಿ.
ಮೂರು ವರ್ಷ.
ಹೌದು ಸರ್.
ಏನೇನೆಲ್ಲ ಮಾಡ್ತೀರಾ ನೀವು?
ಮಸಾಲೆ ಪುರಿ ಇದೆ, ಪಾನಿಪುರಿ ಇದೆ, ದಹಿಪುರಿ ಇದೆ, ಬುಟ್ಟಿ ಚಾಟ್ ಇದೆ, ಸಮೋಸ ಮಸಾಲ, ಬೇಲ್ಪುರಿ, ಸೇವ್ಪುರಿ, ಹತ್ತು ಐಟಮ್ ಇದೆ ಸರ್. ನಾನು ಸರ್ ಡಿಪೆಂಡ್ ಅಪಾನ್ ಜನದ ಮೇಲೆ ಸರ್, ಹೆಂಗೆ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಎಷ್ಟು ಸಂಪಾದನೆ ಮಾಡ್ತೀರಾ ನೀವು ಒಂದು? ಹ್ಮ್
ಒಂದು ಪರ್ ಡೇ ಒಂದು ನೂರು ಕಸ್ಟಮರ್ ಬರ್ತಾರೆ ಸರ್, ನೂರಿಂದ ನೂರೈವತ್ತು ಇನ್ನೂರು ಕಸ್ಟಮರು ಬರ್ತಾರೆ ಸರ್.
ಹ್ಮ್
ವೀಕೆಂಡಲ್ಲಿ ಜಾಸ್ತಿ ಇರ್ತಾರೆ, ನಾರ್ಮಲ್ ಡೇಸಲ್ಲಿ ನೂರು ನೂರೈವತ್ತು ಕಸ್ಟಮರ್ ಇರ್ತಾರೆ ಸರ್.
ಈಗ ದರ್ಶನ್ ಅವ್ರು ನಿಮ್ಮ ಅಂಗಡಿಗೆ ಬರ್ತಾರೆ, ಯಾವಾಗ ಬರ್ತ ಯಾವಾಗ ಬರ್ಲಿ ಅಂತ ಆಶಿಸ್ತೀರಾ ನೀವು?
ಸರ್ ಇವಾಗ ಅವರು ಶೂಟಿಂಗಲ್ಲಿ ಇವಾಗ ಪಿಕ್ಚರ್ ರಿಲೀಸ್ ಆಗಿದೆ, ಬಿಸಿ ಇರ್ತಾರೆ, ಮುಗಿಸ್ಕೊಂಡಾದ್ಮೇಲೆ ಅವರೇ ಬರ್ತಾರೆ ಸರ್.
ಎಷ್ಟು ಏನನ್ಸುತ್ತೆ?
ಕನ್ಫರ್ಮ್ ಯಾವಾಗ ಬರ್ತಾರೆ ಅಂತ ಗೊತ್ತಿಲ್ಲ, ಸಸ್ಪೆನ್ಸ್ ಆಗಿ ಬಂದು ಸಸ್ಪೆನ್ಸ್ ಆಗಿ ಹೋಗ್ತಾರೆ ಅಂತ ನನ್ನ ಅಭಿಪ್ರಾಯ ಅಷ್ಟೇ.
ಹ್ಮ್ ಹ್ಮ್
ಯಾಕಂದರೆ ಇಲ್ಲಿ ಕ್ರೌಡು ಆಗಲ್ಲ ಸರ್, ಅವ್ರು ಬರ್ತೀನಿ ಅಂತಂದು ಗೊತ್ತಾದರೆ ಜನ ಸಾಗರ, ಲಕ್ಷಾಂತರ ಜನ ತುಂಬ್ಕೊತಾರೆ ಇಲ್ಲಿ.
ಹ್ಮ್ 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 ಅಂದ್ರೆ ನೀವು ಈಗ ಕಾಟೇರ ಚಿತ್ರ ನೋಡಿರಾ ನೀವು?
ಇಲ್ಲ ಸರ್, ಇವತ್ತು ನೈಟ್ ಹೋಗ್ತೇನೆ ಸರ್. ಟಿಕೆಟ್ ಬುಕ್ ಆಗಿದೆ, ಇವತ್ತು ನೈಟ್ ಹೋಗ್ತೀನಿ ಸರ್.
ಹ್ಮ್ ಹ್ಮ್ ಏನ್ ಹೇಳ್ತೀರಾ ಡಿ ಬಾಸ್ ಅಭಿಮಾನಿಗಳಿಗೆ?
ಸರ್, ಖುಷಿ ಆಗುತ್ತೆ ಸರ್. ಪಿಕ್ಚರ್ ಫಸ್ಟು ಬೆಳಗ್ಗೆ ಒಬ್ಬರು ರಿವ್ಯೂ ನೋಡಿದೆ, ತುಂಬ ಚೆನ್ನಾಗಿದೆ ಅಂತ ಪಿಕ್ಚರ್.
ಹ್ಮ್
ಅಲ್ಲಿ ಹೋಗ್ಬಿಟ್ಟು ನೋಡಿ ನಾವು ಹೇಳಿದೆ ಸರ್. ಸುಮ್ಮನೆ ನಾವು ಇಲ್ಲಿ ಇಲ್ಲಿ ಏ ಇಲ್ಲ ಹಾಗೆ ಕ್ಲಿಪ್ ಗಿಪ್ ಅಂತ ಏನಿಲ್ಲ ಸರ್. ಪಿಕ್ಚರ್ ನೋಡಿ ನಮ್ಮ ಅನುಭವದ ಮಾತುಗಳು ಚೆನ್ನಾಗಿದೆ ಸರ್. ಪಿಕ್ಚರ್ ತುಂಬ ಚೆನ್ನಾಗಿದೆ. ರಿವ್ಯೂಸ್ ನಾನು ತುಂಬ ಜನ ನಮ್ಮ ಫ್ರೆಂಡ್ಸ್ ಎಲ್ಲ ಕೇಳಿದ್ದೀನಿ, ಸಖತ್ತಾಗಿದೆ ಚಿ ಪಿಕ್ಚರು, ಅಲ್ಲಿ ಹೋಗ್ಬಿಟ್ಟು ಟೇ ಥಿಯೇಟ್ರಲ್ಲಿ ನೋಡು ಅಂತ ಹೇಳಿದ್ರು.
Okay sir, thank you.
Okay, thank you sir.